ಸಾಧಾರಣ ಕಾಲದ 6ನೇ ಭಾನುವಾರ. ಜೀವ ಸ್ವರ್ಗೀಯ ವರದಾನ. ಪ್ರಿಯರೇ, ಬಡಗಿಯ ಕೆಲಸದಲ್ಲಿ ಪೆನ್ಸಿಲ್ ಅತ್ಯಂತ ಉಪಯೋಗವುಳ್ಳ ವಸ್ತು. ಬಾಗಿಲು, ಮೇಜು ಇತ್ಯಾದಿಗಳನ್ನು ತಯಾರಿಸಲು ಮರದ ತುಂಡಿನ ಮೇಲೆ ಪೆನ್ಸಿಲ್ನ ಗುರುತು ಅತಿ ಮುಖ್ಯ. ಒಬ್ಬ ಕಲೆಗಾರ ಪೆನ್ಸಿಲನ್ನು ಬ್ಲೇಡ್ ಅಥವಾ ಶಾರ್ಪ್ನರ್ನಿಂದಾಗಲಿ ಮೊನಚು ಮಾಡುತ್ತಾನೆ. ಶಾರ್ಪ್ ಮಾಡಿದ ಪೆನ್ಸಿಲ್ನಿಂದ ಮಕ್ಕಳು ಚೆನ್ನಾಗಿ ಬರೆಯಲು ಕಲಿಯುತ್ತಾರೆ. ಆದರೆ ಪೆನ್ಸಿಲ್ ತನ್ನ ಕತೆ ಮುಗಿಯಿತು ಎಂದು ಹೆದರುವುದಿಲ್ಲ. ಹೆದರಿಕೆ ಎಂಬುದು ಅದರ ಮನಸ್ಸಿನಲ್ಲಿ ಇಲ್ಲ. ನಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳು ಬರಬಹುದು, ನಷ್ಟಗಳು ಸಂಭವಿಸಬಹುದು. ಅವುಗಳನ್ನು ನೋಡಿ ಹೆದರಬಾರದು. ಪೆನ್ಸಿಲನ್ನು ಸಾಣೆಗೆ ಇಟ್ಟಷ್ಟು ಅದು ಚೆನ್ನಾಗಿ ಮೊನಚಾಗುತ್ತದೆ. ಪೆನ್ಸಿಲ್ನ ವಿಶೇಷತೆ ಏನೆಂದರೆ ಅದರ ಇನ್ನೊಂದು ಬದಿಯಲ್ಲಿ ರಬ್ಬರ್ ಇರುತ್ತದೆ. ಒಂದು ವೇಳೆ ತಪ್ಪು ಮಾಡಿದರೆ ರಬ್ಬರನ್ನು ಉಪಯೋಗಿಸಿ ಅಳಿಸಬಹುದು, ತಪ್ಪನ್ನು ಸರಿಪಡಿಸಬಹುದು. ಪೆನ್ಸಿಲ್ನನ್ನು 3-4 ಭಾಗ ಮಾಡಿದರೂ ಅದರ ನೈಜತೆ ಹೋಗುವುದಿಲ್ಲ. ಅದೇ ರೀತಿ ನಾವು ಕಷ್ಟದಲ್ಲಿ ಸಿಲುಕಿದರೆ ಜೀವನವು ಮುಗಿದು ಹೋಯಿತು ಎಂದುಕೊಳ್ಳಬಾರದು. ಮತ್ತೆ ಎದ್ದು ಪೆನ್ಸಿಲ್ನಂತೆ ಅದ್ಭುತಗಳನ್ನು ಮಾಡಬೇಕು. ಅದುವೇ ಈ ದಿನದ ಶುಭ ಸಂದೇಶ. ಪ್ರಭು ಕ್ರಿಸ್ತರ ಅನುಯಾಯಿಗಳಾಗಿರುವ ನಾವು ಕೆಲವು ವಿಚಾರಗಳನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ನನ್ನ ಜೀವ ನನಗೆ ದೇವರು ಕೊಟ್ಟ ಕೊಡುಗೆ. ನನ್ನ ನೆರೆಯವರ ಜೀವವೂ ದೇವರು ಅವರಿಗೆ ಕೊಟ್ಟ ವರದಾನ. ಜೀವಕ್ಕೆ ವಿರೋಧವಾದ ದುಷ್ಕೃತ್ಯಗಳು ಸದಾ ಸಮಾಜದಲ್ಲಿ ನಡೆಯುತ್ತಿರುತ್ತವೆ. ಜೀವನಕ್ಕೆ ವಿರೋಧವಾದ ದುಷ್ಕೃತ್ಯಗಳನ್ನು ಮಾಡುವಾಗ ಜೀವಕ್ಕೆ ಗೌರವವನ್ನು ತೋರಿಸುವುದೇ ಇಲ್ಲ. ವಿವಿಧ ಹಿಂಸೆಗಳು ಜೀವಕ್ಕೆ ವಿರೋಧವಾದ ಅಪರಾಧಗಳಾಗಿವೆ. ನಮ್ಮ ಜೀವನದಲ್ಲಿ ಯಾತನೆಗಳನ್ನು ತರುವಂತಹ ಅನೇಕ ವಿಧದ ಹಿಂಸೆಗಳಿವೆ. ನಮಗೆ ಸೋಲಾದ ಸಂದರ್ಭಗಳಲ್ಲಿ ಜನರು ನಮ್ಮನ್ನು ಅಪಹಾಸ್ಯ ಮಾಡಿ ಅಗೌರವದಿಂದ ಕಾಣುತ್ತಾರೆ. ಆಗ ಆಗುವ ವೇದನೆ ಯಾರಿಂದ ವರ್ಣಿಸಲು ಸಾಧ್ಯ? ನಮ್ಮ ನೆರೆಯವರ ಬಗ್ಗೆ ಚುಚ್ಚು ನುಡಿಗಳನ್ನು ಉಪಯೋಗಿಸುವುದು ಹಿಂಸಾತ್ಮಕವಲ್ಲವೇ? ಅವುಗಳಿಂದ ಪ್ರಭುವಿನ ನಿಜವಾದ ಅನುಯಾಯಿಗಳಾಗಲು ನಾವು ಹೇಗೆ ತಾನೇ ಸಾಧ್ಯ? ಕ್ರಿಸ್ತರು ಏಕೆ ನಮ್ಮನ್ನು ಭಾಗ್ಯವಂತರು ಎನ್ನುತ್ತಾರೆ? ಯೋವಾನ ಅಧ್ಯಾಯ 3:5 ಪ್ರಭು ಯೇಸು ನಮಗೆ ದೀಕ್ಷಾಸ್ನಾನದಲ್ಲಿ ನೀರಿನಿಂದಲೂ ಪವಿತ್ರಾತ್ಮರಿಂದಲೂ ಮರುಜನ್ಮ ನೀಡುತ್ತಾರೆ. ದೀಕ್ಷಾ ಸ್ನಾನದಲ್ಲಿ ನಾವು ಪಡೆಯುವ ಈ ಹೊಸ ಜೀವವು ಮೃತ್ಯುಂಜಯ ಪ್ರಭು ಯೇಸುವಿನ ಜೀವದ ಒಂದು ಪಾಲು.
ಈ ಹೊಸ ಜೀವವು ನಮ್ಮನ್ನು ದೇವರ ಕುಟುಂಬದ ಸದಸ್ಯರನ್ನಾಗಿ ಮಾಡುತ್ತದೆ ಎನ್ನುತ್ತದೆ ಗಲಾತ್ಯ ಅಧ್ಯಾಯ 4 ವಚನ 6-7. ದೇವರು ಈ ಜೀವವನ್ನು ನಮಗೆ ಮಾತ್ರವಲ್ಲ, ಇದನ್ನು ಸ್ವೀಕರಿಸಲು ಸಿದ್ಧವಾಗಿರುವವರೆಲ್ಲರಿಗೂ ನೀಡುತ್ತಾರೆ. ಆದುದರಿಂದ ಯೇಸುವಿನ ಹಿಂಬಾಲಕರಂತೆ ಜೀವವನ್ನು ನಮ್ಮಲ್ಲಿಯೂ ಮತ್ತು ಇತರರಲ್ಲಿಯೂ ಗೌರವಿಸಲು ನಮಗೆ ನಿಜವಾದ ಕಾರಣವಿದೆ. ನಮ್ಮ ಮತ್ತು ಇತರರ ಜೀವದ ಬೆಳವಣಿಗೆಗೆ ಮತ್ತು ಅಭಿವೃದ್ಧಿಗೆ ನಿಷ್ಠೆಯನ್ನು ತೋರಿಸಬೇಕು. ಎಲ್ಲ ಜನರ ಜೀವದ ಪರಿಪಾಲನೆ ಮತ್ತು ಜೀವನದ ಒಂದು ಮಟ್ಟದ ಸುಧಾರಣೆಗಳಾಗಿ ಬದಲಾಗಬೇಕು. ಈ ಉದ್ದೇಶಕ್ಕಾಗಿ ಪ್ರಭು ಯೇಸು ಈ ಲೋಕಕ್ಕೆ ಬಂದಿರುವುದು. ನಾನು ಬಂದಿರುವುದಾದರೋ ಜೀವ ನೀಡಲು, ಅದನ್ನು ಯಥೇಚ್ಛವಾಗಿ ನೀಡಲು ಎನ್ನುತ್ತದೆ ಯೋಹಾನನ ಅಧ್ಯಾಯ 10 ವಚನ 10ರಲ್ಲಿ. ನಮ್ಮ ಜೀವ ಮಹತ್ತರವಾದ ವರದಾನ. ಜೀವ ಕೊಡಲು ದೇವರಿಂದ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ಜೀವದ ಬಗ್ಗೆ ಹಾಗೂ ಇತರರ ಜೀವದ ಬಗ್ಗೆ ನಮಗೆ ಎಷ್ಟೊಂದು ಗೌರವವಿರಬೇಕು. ಇತರರ ಜೀವ ದೇವರ ಕೊಡುಗೆ ಎಂದು ಪರಿಗಣಿಸೋಣ. ನಾವು ದೀಕ್ಷಾ ಸ್ನಾನದಲ್ಲಿ ಸ್ವೀಕರಿಸಿದ ಆತ್ಮವು ಒಳಿತನ್ನು ಮಾಡಿದ ಯೇಸುವಿನ ಆತ್ಮದಂತಾಗಲಿ. ಇವರೊಡನೆ ನಮಗಿರುವ ಸಂಬಂಧದಲ್ಲಿ ನಾವು ಪವಿತ್ರಾತ್ಮರಿಂದ ಪ್ರೇರಿತರಾಗಿ ಪ್ರಭುವಿನ ಆಜ್ಞೆಯನ್ನು ಅನುಸರಿಸುವಂತಾಗಲಿ. ಜನರು ನಿಮಗೆ ಏನೇನು ಮಾಡಬೇಕೆಂದು ನೀವು ಅಪೇಕ್ಷಿಸುತ್ತೀರೋ ಅದನ್ನು ನೀವು ಅವರಿಗೆ ಮಾಡಿರಿ ಎನ್ನುತ್ತದೆ ಮತ್ತಾಯನು ಬರೆದ ಶುಭ ಸಂದೇಶ ಅಧ್ಯಾಯ 7 ವಚನ 12ರಲ್ಲಿ. ಜೀವ ಪರರಿಗಾಗಿ ದಾನ. ನೊಂದರೂ ಬೆಂದರೂ ಸಾಗಲೇಬೇಕು ಈ ಜೀವನ. ಅತಿಯಾಗಿ ಚಿಂತಿಸಿ ಫಲವಿಲ್ಲ, ಮುಂದಿನ ದಾರಿ ಅರಿತು ಬದುಕುವುದೇ ಜೀವನ. ಒಬ್ಬರಿಗೆ ನೋವು ಕೊಟ್ಟು ನಾವು ಖುಷಿಯಾಗಿರುವುದು ಜೀವನವಲ್ಲ. ನಾವು ನೋವಿನಲ್ಲಿದ್ದರೂ ಮತ್ತೊಬ್ಬರಿಗೆ ಖುಷಿ ಕೊಡುವುದೇ ನಿಜವಾದ ಜೀವನ. ದೇವರು ನಮಗೆ ದಯಪಾಲಿಸಿದ ಜೀವನದ ಮಹತ್ವ ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡಿದ್ದೇ ಆದರೆ ನಾವು ಇತರರ ಜೀವನವನ್ನು ಕೂಡ ಬೆಲೆ ಬಾಳುವ ವಸ್ತುವಿನಂತೆ ಗೌರವಿಸುತ್ತೇನೆ. ಇದನ್ನು ನಾವು ಹೇಗೆ ಮಾಡುವುದೆಂದು ನೋಡೋಣ. ಮೊದಲನೆಯದಾಗಿ, ಉತ್ತಮ ಆದರ್ಶದಿಂದ ನೀತಿವಂತರಾಗಿ ಮತ್ತು ಪ್ರಾಮಾಣಿಕರಾಗಿ ನಡೆದುಕೊಳ್ಳುವುದರಿಂದ, ದೇವರ ನಿಯಮಗಳಿಗೆ ವಿಧೇಯರಾಗಿ ನಡೆಯುವುದರಿಂದ ನಾವು ದೇವರ ಪ್ರೀತಿಯ ಚಿಹ್ನೆಗಳಾಗುತ್ತೇವೆ. ಎರಡನೆಯದಾಗಿ, ಒಳ್ಳೆಯ ಜೀವನವನ್ನು ನಡೆಸಿಕೊಂಡು ಹೋಗುವುದರೊಡನೆ ಒಳ್ಳೆಯ ಗೆಳೆತನವನ್ನು ಬೆಳೆಸುವವರೊಡನೆ ನಮ್ಮ ಮಾತುಗಳು ಮನಸಾಕ್ಷಿಗೆ ತಕ್ಕಂತೆ ಇರಲು ಪ್ರಯತ್ನಿಸುವುದು.
ದೇವರು ನಮಗೆ ಕೊಟ್ಟಿರುವ ಜೀವ ಎಷ್ಟು ಮಹತ್ತರವಾದುದು. ನಾವು ಅದನ್ನು ಪೋಷಿಸಿ ವೃದ್ಧಿಗೊಳಿಸಿ ಬೆಳೆಸಲು ಸದಾ ಕಾತುರರಾಗಿರಬೇಕು. ನಮ್ಮ ಜೀವನವನ್ನು ಹಾಗೂ ಇತರರ ಜೀವನವನ್ನು ಸಂರಕ್ಷಿಸಲು ಎಚ್ಚರ ವಹಿಸಬೇಕು. ದೇವರ ಚಿತ್ತಕ್ಕೆ ತಲೆಬಾಗಲು ಸದಾ ಕಲಿಯಬೇಕು. ಈ ಅಮೂಲ್ಯ ಬೆಲೆ ಬಾಳುವ ನಿಧಿಯನ್ನು ನಾವು ಎಂದಿಗೂ ಕಾಪಾಡಬೇಕು. ನಮ್ಮ ನಂಬಿಕೆಯನ್ನು ಬಲಪಡಿಸಬೇಕು. ಮಾತಿನಿಂದಲೂ ಮತ್ತು ನಮ್ಮ ಆದರ್ಶದಿಂದಲೂ ಎಲ್ಲರನ್ನೂ ಗೌರವಿಸಬೇಕು. ರಕ್ತದಾನ, ಕಣ್ಣುದಾನ, ಹೃದಯದಾನ, ಚರ್ಮದಾನ ಇತ್ಯಾದಿ ದಾನಗಳನ್ನು ನಾವು ಕೇಳಿದ್ದೇವೆ. 1994ರಲ್ಲಿ ಅಮೆರಿಕಾದ ಪ್ರಸಿದ್ಧ ಬರಹಗಾರ ರೇಗ್ ಗ್ರೀನ್ ಮತ್ತು ಅವರ ಕುಟುಂಬ ಯುರೋಪ್ ದೇಶದ ಪ್ರವಾಸದಲ್ಲಿ ಇದ್ದರು. ಇಟಲಿ ದೇಶದಲ್ಲಿ ಬಾಡಿಗೆಗೆ ಪಡೆದ ಕಾರೊಂದನ್ನು ಓಡಿಸುತ್ತಿದ್ದರು. ಪಕ್ಕದಲ್ಲಿ ಮುದ್ದಿನ ಹೆಂಡತಿ, 7 ವರ್ಷದ ಅಕ್ಕರೆಯ ಮಗು ನಿಕೋಲಸ್ ಕಾರಿನ ಹಿಂದಿನ ಸೀಟಿನಲ್ಲಿ. ಎಲ್ಲರೂ ಇಟಲಿಯ ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಿದ್ದರು. ಎಲ್ಲಿಂದಲೋ ಗುಂಡಿನ ಸಪ್ಪಳ ಕೇಳಿಸಿತು. ಗುಂಡಿನ ದಾಳಿಗೆ ಗಾಬರಿಯಾದ ಗ್ರೀನ್ ಕಾರನ್ನು ಇನ್ನು ವೇಗವಾಗಿ ಓಡಿಸಿದ. ರಸ್ತೆಯ ಬದಿಯಲ್ಲಿ ಪೊಲೀಸ್ ವ್ಯಾನ್ ಕಂಡಾಗ ಕಾರನ್ನು ನಿಲ್ಲಿಸಿ ಗುಂಡಿನ ದಾಳಿ ಬಗ್ಗೆ ದೂರಿದ. ಪೊಲೀಸರು ದರೋಡೆಕೋರರು ಗುಂಡು ಹಾರಿಸಿರಬಹುದು ಎನ್ನುತ್ತಾ ಕಾರನ್ನು ಪರೀಕ್ಷಿಸಿದಾಗ ಹಿಂದಿನ ಸೀಟಿನಲ್ಲಿ ಮಲಗಿದ್ದ ಮಗುವಿಗೆ ಗುಂಡು ತಾಗಿ ಸಾವನ್ನಪ್ಪಿದ್ದ. ರಕ್ತ ಆತನ ಮೈಯಲ್ಲಿ ಸುರಿಯುತ್ತಿತ್ತು. ಆತನನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ನಿಕೋಲಸ್ ಬದುಕಿರಲಿಲ್ಲ. ದಿಗ್ಭ್ರಾಂತರಾದ ರೇ ಗ್ರೀನ್ ದಂಪತಿಗಳು ತಮ್ಮ ಪಯಣವನ್ನಾಗಲಿ ಇಟಲಿ ದೇಶವನ್ನಾಗಲಿ ಶಪಿಸಲಿಲ್ಲ. ಆಸ್ಪತ್ರೆಯಲ್ಲಿದ್ದ ವೈದ್ಯರಿಗೆ ತಮ್ಮ 7 ವರ್ಷದ ಮಗನ ಕಳೆಬರಹದ ಅಂಗಾಂಗಗಳನ್ನು ದಾನ ಮಾಡಬಹುದೇ ಎಂದು ಕೇಳಿದರು. ಆ ಮಗುವಿನ ಹೃದಯವನ್ನು ಸಾವಿನಂಚಲ್ಲಿದ್ದ ಇನ್ನೊಬ್ಬ ಯುವಕನಿಗೆ ಜೋಡಿಸಲಾಯಿತು. 2 ಕಣ್ಣುಗಳನ್ನು ತೆಗೆದು ಇನ್ನೊಬ್ಬ ಕುರುಡನಿಗೆ ನೀಡಲಾಯಿತು. ಚರ್ಮ ಇನ್ನೊಬ್ಬನಿಗೆ ಇತ್ಯಾದಿ. ಹೀಗೆ ಇಡೀ ವಿಶ್ವದಾದ್ಯಂತ ನಿಕೋಲಸ್ ಹೀರೋ ಆಗಿಬಿಟ್ಟ. ಲಕ್ಷಾಂತರ ಮಂದಿ ಕಣ್ಣೀರು ಸುರಿಸಿದರು. ಸಾವಿರಾರು ಮಂದಿ ತಮ್ಮ ಸಾವಿನ ನಂತರ ಅಂಗಾಂಗಗಳನ್ನು ದಾನ ಮಾಡುವ ದಾನಪತ್ರ ನೀಡಿದರು. ಇದನ್ನೇ ನಿಕೋಲಸ್ ಎಫೆಕ್ಟ್ ಎಂದು ಹೆಸರಿಸಲಾಯಿತು. 1999ರಲ್ಲಿ ಈ ದಂಪತಿಗಳು ತಮ್ಮ ತಾಯ್ನಾಡಿನಲ್ಲಿ ನಿಕೋಲಸ್ ಎಫೆಕ್ಟ್ ಎಂಬ ಪುಸ್ತಕ ಬರೆದರು. 2006ರಲ್ಲಿ the gift that heals ಎಂಬ ಇನ್ನೊಂದು ಪುಸ್ತಕದಲ್ಲಿ 42 ವ್ಯಕ್ತಿಗಳು ದಾನ ನೀಡಿದ ಹೃದಯ ಸ್ಪರ್ಶಿ ಘಟನೆಗಳನ್ನು, ವಿವರಗಳನ್ನು ಲಭ್ಯವಾದವು. ಇದುವೇ ದಾನ, ಸರ್ವಸ್ವ ದಾನ, ಜೀವದಾನ. ಜೀವನದಲ್ಲಿರಲಿ ತೃಪ್ತಿಯ ಚಿಂತನ.
ಒಂದು ದಿನ ನಾವು ಕೂಡ ಈ ಜಗತ್ತಿನಲ್ಲಿ ಮುಳುಗಿದ ಅಧ್ಯಾಯವಾಗಿ ಹೋಗುತ್ತೇವೆ. ಕೆಲವರ ಮನಸ್ಸಿನಲ್ಲಿ ನಾವು ನೆನಪಾಗಿ ಉಳಿಯುತ್ತೇವೆ ಮತ್ತು ಉಳಿದಿರುತ್ತೇವೆ. ಇನ್ನು ಕೆಲವರ ಬದುಕಿನಲ್ಲಿ ನಾವು ಪ್ರಶ್ನೆಯಾಗಿ ಹೋಗುತ್ತೇವೆ ಮತ್ತು ಹೋಗಿರುತ್ತೇವೆ. ಯಾರೋ ಕೇಳಿದರು, ಜಗತ್ತಿನಲ್ಲಿ ನಿಮ್ಮವರು ಯಾರು ಅಂತ. ನಾನು ನಗುತ್ತಾ ಹೇಳಿದೆ, ಸಮಯ ಚೆನ್ನಾಗಿದ್ದರೆ ಎಲ್ಲರೂ ನಮ್ಮವರೇ, ಇಲ್ಲದಿದ್ದರೆ ನಮ್ಮವರು ಅಪರಿಚಿತರೇ. ಭಾವನೆಗಳಿಗೆ ನಿರಂತರವಾಗಿ ಏಟು ಬೀಳುತ್ತಾ ಹೋದರೆ ಹೃದಯ ಕೂಡ ಕಲ್ಲಾಗಿ ಬಿಡುತ್ತದೆ. ಎಲ್ಲರೂ ಅವರವರ ಪರಿಸ್ಥಿತಿಗೆ ತಕ್ಕಂತೆ ಮಾತನಾಡುವವರೇ ಹೊರತು ಯಾರೂ ನಿಮ್ಮ ಜಾಗದಲ್ಲಿ ನಿಂತು ನಿಮ್ಮ ಪರಿಸ್ಥಿತಿಯನ್ನು ಯೋಚಿಸುವುದಿಲ್ಲ. ಇದುವೇ ಬದುಕು. ನಿನ್ನ ಒಂದು ಸಣ್ಣ ಸಹಾಯ ಇನ್ನೊಬ್ಬರ ಇಡೀ ಜೀವನವನ್ನೇ ಉಳಿಸಬಹುದು. ಯಾವುದೇ ಶಾಲೆ, ಕಾಲೇಜು ಕಲಿಸದ ಪಾಠವನ್ನು ಬಡತನ, ಹಸಿವು, ಸೋಲು ಮತ್ತು ಅವಮಾನಗಳು ಕಲಿಸುತ್ತವೆ. ನಿಮ್ಮನ್ನು ನೋಯಿಸುವ ಉದ್ದೇಶ ನನಗಿಲ್ಲ. ನನ್ನ ಮಾತುಗಳಿಂದ ನಿಮಗೆ ನೋವಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಎಂದು ಹೇಳೋಣವೇ? ನಾವು ಪರಸ್ಪರ ಪ್ರತಿಯೊಬ್ಬರನ್ನು ಅರಿತು ಜೀವಿಸಿ ಬಾಳಲು ಬೇಕಾದ ಎಲ್ಲ ವರಪ್ರಸಾದಗಳಿಗಾಗಿ ದಿವ್ಯ ಬಲಿ ಪೂಜೆಯಲ್ಲಿ ಭಕ್ತಿಯಿಂದ ಭಾಗವಹಿಸೋಣ.